ಗಂಗಾವತಿ ನಗರದ ಜಯನಗರದಲ್ಲಿರುವ ಶಂಕರ ಮಠದಲ್ಲಿ ಅದ್ವೈತ ಸಿದ್ಧಾಂತದ ತಳಹದಿಯ ಮೇಲೆ ಜಗದ್ಗುರು ಶ್ರೀ ಶಂಕರಾಚಾರ್ಯರು ದೇಶದ ನಾಲ್ಕು ದಿಕ್ಕುಗಳಲ್ಲಿ ಸ್ಥಾಪಿಸಲಾದ ಅದರಲ್ಲಿ ಪ್ರಥಮ ಪೀಠ ಎಂಬ ಹೆಗ್ಗಳಿಕೆಗೆ ಪಾತ್ರವಾದ ಶೃಂಗೇರಿ ಶಾರದಾ ಪೀಠವು ತನ್ನದೇ ಆದ ಗುರು ಪರಂಪರೆಯನ್ನು ಹೊಂದಿದೆ. ಈ ಹಿನ್ನೆಲೆಯಲ್ಲಿ ಪೀಠವು ಸನಾತನ ಧರ್ಮದ ರಕ್ಷಣೆ ಹಾಗೂ ದೇಶದ ಸುಭಿಕ್ಷೆಗೆ ಮಹತ್ವವಾದ ಕೊಡುಗೆಯನ್ನು ನೀಡಿದೆ ಎಂದು ಶಂಕರ್ ಮಠದ ಧರ್ಮದರ್ಶಿ ನಾರಾಯಣರಾವ್ ವೈದ್ಯ ಹೇಳಿದರು. ಶಾರದಾ ದೇಗುಲದಲ್ಲಿ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಮಹಾಸ್ವಾಮಿಗಳವರ ಮೂವತ್ತ್ಮೂರನೆಯ ವರ್ಧಂತಿ ಮಹೋತ್ಸವದ ಧರ್ಮಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಶೃಂಗೇರಿಯ ಹಿರಿಯ ಜಗದ್ಗುರುಗಳಾದ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ದಿವ್ಯ ದೃಷ್ಟಿಯ ಪರಿಣಾಮವಾಗಿ ಶ್ರೀ ವಿಧುಶೇಖರ ಮಹಾಸ್ವಾಮಿಗಳವರ ತಮ್ಮ ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ಜನವರಿ ಇಪ್ಪತ್ತ್ಮೂರು ಎರಡು ಸಾವಿರದ ಹದಿನೈದರಂದು ತಮ್ಮ ಉತ್ತರಾಧಿಕಾರಿಯನ್ನಾಗಿ ಸನ್ಯಾಸತ್ವ ಅನುಗ್ರಹಿಸಿದ್ರು ಎಂದು ಸವಿಸ್ತಾರವಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ರಾಘವೇಂದ್ರ ಅಳವಂಡಿ, ಜಗನ್ನಾಥ, ಬಾಲಕೃಷ್ಣ ದೇಸಾಯಿ, ಅನಿಲ್, ನಾಗೇಶ್ ಭಟ್, ಭೀಮಶಂಕರ ಹೊಸಳ್ಳಿ, ಪವನ ಜೋಶಿ, ಮೋಹನ್ ಲೆಕ್ಕಿಹಳ್ಳ, ವೇಣು, ಪ್ರಶಾಂತ ಜೋಶಿ ಉಪಸ್ಥಿತರಿದ್ದರು. ವರದಿ ಶರಣಪ್ಪ ಗಂಗಾವತಿ.
ವರ್ಧಂತಿ ಉತ್ಸವ ಅದು ವಿಶೇಷವಾಗಿ ನಮ್ಮ ಪರಮಪೂಜ್ಯ ಜಗದ್ಗುರುಗಳಾದ ಭಾರತೀ ತೀರ್ಥ ಮಹಾಸ್ವಾಮಿಗಳ ವಜ್ರೋತ್ಸವ ಭಾರತಿ ಜಯಂತಿ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಎಪ್ಪತ್ತೈದನೇ ವರ್ಷದ ವರ್ಧಂತಿ ಸಂದರ್ಭದಲ್ಲಿ ಇನ್ನೂ ವಿಶೇಷ ಅಂತ ಅನ್ಕೋತೀನಿ ನಾನು. ನಿಜವಾಗ್ಲೂ ಇಂಥ ಪರಮ ಪೂಜ್ಯ ಗುರುಗಳನ್ನು ಪಡೆದಂತ ನಾವೇ ಧನ್ಯರು ಅಂತ ಹೇಳಲಿಕ್ಕೆ ಯಾವುದೇ ವಿಶೇಷತೆ ಇಲ್ಲ ಅಂತ ಅನ್ಕೋತೀನಿ. ಬಂಧುಗಳೇ, ನಿಮಗೆಲ್ಲ ತಿಳಿದ ಹಾಗೆ ನಮ್ಮ ಶೃಂಗೇರಿ ಶಂಕರಮಠ ಪ್ರಾರಂಭವಾಗಿ ಸುಮಾರು ಎಂಟು ವರ್ಷಗಳು ಕಳೆದು, ಎಂಟು ವರ್ಷಗಳಿಂದ ಕೂಡ ಎಲ್ಲ ಕಾರ್ಯಕ್ರಮಗಳನ್ನು ಶೃಂಗೇರಿ ಮಠದ ಆದೇಶದ ಮೇರೆಗೆ ಹಾಗೂ ಸ್ಥಳೀಯ ನಮ್ಮ ತಂಡದ ಆಸೆಯಂತೆ ಕೂಡ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ. ಅದರಲ್ಲಿ ವಿಶೇಷ ಅಂತಂದ್ರೆ ವಾರ್ಷಿಕೋತ್ಸವ, ದತ್ತ ಜಯಂತಿ, ಗುರುದ್ವಾದಶಿ, ನವರಾತ್ರಿ ಉತ್ಸವ, ಪರಮಪೂಜ್ಯ ಗುರುಗಳ ವರ್ಧಂತಿ ಉತ್ಸವ, ಗುರು ಪೂರ್ಣಿಮಾ ಮುಂತಾದ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ.
ಅವರು ಹುಟ್ಟಿದ್ದು ಬೆಳೆದಿದ್ದು ಅದು ಏನೋ ಹೇಳಲಿಕ್ಕಂತೂ ಆಗುದಿಲ್ಲ, ನಮಗೆಲ್ಲ ಗೊತ್ತಿದ್ದಿದ್ದೇ ಅದ. ಹತ್ತೊಂಬತ್ತು ನೂರ ತೊಂಬತ್ಮೂರನೇ ಇಸ್ವಿ ಜುಲೈ ಇಪ್ಪತ್ನಾಲ್ಕರಂದು ನಾಗರ ಪಂಚಮಿ, ಶ್ರಾವಣ ಶುಕ್ಲ ಪಂಚಮಿಯಂದೇ ಅವರು ತಿರುಪತಿಯಲ್ಲಿ ಜನನ ತಾಳಿ ಮುಂದೆ ಪರಮ ಪೂಜ್ಯ ಗುರುಗಳ ಆಶೀರ್ವಾದಕ್ಕಾಗಿ ಶೃಂಗೇರಿಗೆ ಎರಡು ಸಾವಿರದ ಆರು ಒಂಬತ್ತರ ಮಧ್ಯೆ ಮೂರ್ನಾಲ್ಕು ಸಾರಿ ಬಂದ ಮೇಲೆ ಇವರ ವಿದ್ವತ್ತನ್ನು ಕಂಡ ಮಹಾಸನ್ನಿಧಾನಗಳವರು ಇವರಲ್ಲಿ ಏನೋ ವಿಶೇಷದ, ಇವರಿಗೆ ಇನ್ನೂ ವಿಶೇಷ ಪರಿಣಿತಿ ಕೊಡಿಸ್ಬೇಕಂತ ಹೇಳಿ ನಮ್ಮ ವಿದ್ವಾನ್ ಶಿವಕುಮಾರ್ ಶರ್ಮಾ ಅವರ ಕಡೆಯಿಂದ ಅನೇಕ ಜಪ ತಪ ಎಲ್ಲಗಳನ್ನು.